Hi friends, welcome back to my YouTube channel. ಇವತ್ತು ನಾವಿದ್ದೀವಿ ನಮ್ಮೂರಿನ ಇತಿಹಾಸ ಪ್ರಸಿದ್ಧ ಶ್ರೀ ಪಾರ್ವತಿ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ಆಗಿರುತ್ತೆ. ಎಂಟ್ರೆನ್ಸಲ್ಲಿ ಎರಡು ಆನೆಗಳಿದೆ. ಈ ದೇವಸ್ಥಾನದ ಕೆಳದಿ ಅರಸರ ಕಾಲದಲ್ಲಿ ಆದಂಥ ದೇವಸ್ಥಾನ, ಶಿವಪ್ಪ ನಾಯಕನ ಕಾಲದಲ್ಲಿ ಆದಂಥ ದೇವಸ್ಥಾನ ಆಗಿರುತ್ತೆ. ಹೀಗೆ ಒಳಗಡೆ ಹೋದರೆ ದೇವಸ್ಥಾನದ ಒಳಗಡೆ ಬಂದಿದ್ದೀನಿ. ದೇವಸ್ಥಾನ ಸುತ್ತ ಹೀಗೆ ಸೀಟಿನ ಮಾಡಿದೆ ಎಲ್ಲ ಕಡೆ. ತುಂಬ ದೊಡ್ಡ ದೇವಸ್ಥಾನ ಇದು. ಕೆಳಗಡೆ ಕಲ್ಲನ್ನು ಹಾಕಿದ್ದಾರೆ. ಇದು ತುಂಬ ಹಳೆಯ ದೇವಸ್ಥಾನ ಆಗಿರುತ್ತೆ. ಒಂದು ಐದು ಏಳೆಂಟು ವರ್ಷ ಆಗಿರ್ಬೋದು ಹೊಸದಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದು ತುಂಬ ಹಳೆಯ ಶೈಲಿಯಲ್ಲಿ ಇದ್ದಂಥ ದೇವಸ್ಥಾನ, ಇವಾಗ ಸ್ವಲ್ಪ ಹೊಸ ಶೈಲಿಯಲ್ಲಾಗಿದೆ. ಹಾಗೆ ಈ ಕಡೆ ಬಂದರೆ ದೇವಸ್ಥಾನದ ಬಲಭಾಗದಲ್ಲಿ ಬಲಭಾಗದಲ್ಲಿ ಗಂಗಾಧರೇಶ್ವರ ದೇವಸ್ಥಾನ ಇದೆ, ಕಾಣಿಸುತ್ತೆ ಅನ್ಕೊತೀನಿ. ಪುಟ್ಟದಾದಂಥ ಲಿಂಗ ಇದೆ. ಲಿಂಗದ ಮುಂದ್ಗಡೆ ಪುಟ್ಟದಾದಂಥ ನಂದಿ ಇದೆ. ಹಾಗೆ ಈ ಕಡೆ ಬಂದರೆ ಮೇನ್ ದೇವಸ್ಥಾನ ಇದೆ, ನೀಲಕಂಠೇಶ್ವರ ದೇವಸ್ಥಾನ. ಅಲ್ಲಿ ಎದುರುಗಡೆ ದೊಡ್ಡದಾದಂಥ ನಂದಿ ಇದೆ, ಕಾಣಿಸುತ್ತಲ್ಲ, ನಂದಿ ಇದೆ. ಹಾಗೆ ಈ ಕಡೆ ಬಂದರೆ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಮೆಟ್ಲಿದೆ. ದ್ವಾರ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನ್ನ ಜೊತೆಗೆ ನನ್ನ ಮಗಳು ಕೂಡ ಬಂದಿದ್ದಾಳೆ. ಅವಳು ಈ ದೇವಸ್ಥಾನದ ಬಾಗಿಲನ್ನು ತೆಗೀತಿದ್ದಾಳೆ ನೋಡಿ. ತುಂಬ ದೊಡ್ಡದಾದಂಥ ಬಾಗಿಲಿದು. ಅವಳು ತೆಗಿಯೋಕೆ ಕೂಡ ಆಗ್ತಿಲ್ಲ ಅಲ್ಲಿ. ಪ್ರಧಾನ ಬಾಗಿಲು ನೋಡಿದ್ರಲ್ಲ, ಹಿಂಗೆ ದಾಟ್ಕೊಂಡು ಹೋದರೆ ಮೇನ್ ದೇವಸ್ಥಾನ ಇದೆ. ಹೀಗೆ ಒಳಗಡೆ ಹೋದರೆ ನಿಮ್ಗೆ ಈಶ್ವರ ಕಾಣಿಸುತ್ತೆ ನೋಡಿ. ಈಶ್ವರ ಲಿಂಗನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ, ಅದ್ರ ಜೊತೆಗೆ ಲಿಂಗನೂ ಕಾಣಿಸ್ತಿದೆ ಅನ್ಕೊತೀನಿ. ಎದುರುಗಡೆ ನಂದಿ ಕೂತಿದೆ. ಇದು ಪೂರ್ತಿ ಕಲ್ಲಿನ ದೇವಸ್ಥಾನ ಆಗಿರೋದ್ರಿಂದ ಕಲ್ಲಿನ ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸುತ್ತೆ.
ಹೀಗೆ ಈ ಕಡೆ ಬಂದರೆ ದೇವಸ್ಥಾನದ ಸುತ್ತ ಕಲ್ಲಿನ ಕೆಳಗಡೆ ಎಲ್ಲ ಕಲ್ಲನ್ನು ಹಾಸಿದ್ದಾರೆ, ಮೇಲ್ಗಡೆ ಸೀಟಿನ ಮಾಡಿದೆ. ಹಾಗೆ ಮುಂದ್ಗಡೆ ಬಂದರೆ ಭಾರತಿ ತೀರ್ಥ ಸಭಾಭವನ ಇದೆ. ಎದುರುಗಡೆ ನೋಡಿದರೆ ಶೃಂಗೇರಿ ಗುರುಗಳು ಕೂಡ ಕಾಣಿಸ್ತಾರೆ. ಈ ಸಭಾಭವನದಲ್ಲಿ ಭರತನಾಟ್ಯ ಕ್ಲಾಸು, ಎಂಗೇಜ್ಮೆಂಟು, ಮದುವೆ, ಉಪನಯನ ಹೀಗೆ ಸುಮಾರು ಕಾರ್ಯಕ್ರಮಗಳು ನಡೀತವೆ. ಮೇಲ್ಗಡೆ ಕೂಡ ಇದೆ ನೋಡಿ. ಹಾಗೆ ದೇವಸ್ಥಾನದ ಹಿಂದ್ಗಡೆ ಬಂದರೆ ಇಲ್ಲಿ ನಾಗರ ಕಲ್ಲುಗಳಿವೆ ನೋಡಿ, ಕಾಣಿಸುತ್ತಲ್ವಾ? ನಾಗರ ಕಲ್ಲುಗಳಿವೆ. ನಾನು ದೂರದಲ್ಲಿ ನಿಂತ್ಕೊಂಡೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಈ ದೇವಸ್ಥಾನದ ಎಡಗಡೆ ಬಂದರೆ ಕೆಪ್ಪಟ್ರಾಯ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ ಅನ್ಕೊತೀನಿ. ಹಾಗೆ ನೋಡಿ ಇಲ್ಲಿ ಹೋಮದ ಕುಂಡ ಇದೆ. ಇಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಕೂಡ ಚಂಡಿ ಹೋಮ ನಡೆಯುತ್ತೆ. ಆ ಟೈಮಲ್ಲಿ ಇಲ್ಲೇ ಹೋಮಗಳು ಹೋಮಗಳು ನಡೆಯುತ್ತವೆ. ಹಾಗೆ ಇಲ್ಲಿ ಪಕ್ಕಕ್ಕೆ ಬಂದರೆ ಶ್ರೀ ಪಾರ್ವತಿ ಅಮ್ಮನವ್ರ ದೇವಸ್ಥಾನ ಇದೆ. ಇದು ಈಶ್ವರ ದೇವಸ್ಥಾನದ ಪಕ್ಕಕ್ಕೆ ಇರೋದು. ಪಾರ್ವತಮ್ಮ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಅದ್ಧೂರಿಯಾಗಿ ಚಂಡಿ ಹೋಮ ಇರುತ್ತೆ. ಮೂಲ ಗಣಪತಿ ದೇವ್ ಮೂರ್ತಿ ಇದೆ ನೋಡಿ, ಮೂಲ ಗಣಪತಿ ದೇವರಿದೆ, ಕಾಣಿಸುತ್ತಲ್ವಾ? ಗಣಪತಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ಇಲ್ಲಿ ದೇವಸ್ಥಾನದ ನೋಡಿ, ಪಾರ್ವತಿ ಅಮ್ಮನವ್ರ ದೇವಸ್ಥಾನದಲ್ಲಿ ಇಲ್ಲಿ ಏನೇನು ಸೇವೆ ಮಾಡ್ತಾರೆ ಅದ್ರ ವಿವರ ಕೂಡ ಹಾಕಿದ್ದಾರೆ. ಇವಾಗ ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಕೂಡ ಶತರುದ್ರ ಇರುತ್ತೆ. ಹೀಗೆ ನೋಡಿದ್ರಲ್ಲ ನಮ್ಮೂರ ದೇವಸ್ಥಾನ. ಪ್ಲೀಸ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.